ಬಂದಾಗ ಹತ್ತು ರೂಪಾಯಿ ಭಿಕ್ಷೆ ಕೊಟ್ಟಲ್ಲ ನನಗೆ.
ಓ, ಅಲ್ಲಿ ಅದೇ ಇದು ಒಳ್ಳೇದು ಮಾಡುವ ಎಲ್ಲರೂ ಹಚ್ಕೊಳ್ರಿ ಅಂತ ಕೊಟ್ನಲ್ಲ.
ಹ್ಞೂ ಕಣಪ್ಪ, ನೋಡು ಅಲ್ಲಿ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ಹತ್ತು ರೂಪಾಯಿ ಕೊಟ್ಟಲ್ಲ.
ಹಾಂ,
ಅದು ದುಡ್ಡೆಲ್ಲ ತಗೊಂಡೋಗಿ ಕಾರಿಗೆ ಡೀಸೆಲ್ ಹಾಕ್ಸೋಣ ಅಂತ ಹೋಗಿದ್ದೀನಿ, ನೀನು ಅರ್ಧೋಗಿರೋ ನೋಟ್ ಕೊಟ್ಟಿದ್ಯಲ್ಲಪ್ಪ, ಅದು ಹೋಗೋದೇ ಇಲ್ಲ.
ಕಾರಿಗೆ ಡೀಸೆಲ್ಲು
ಕಾರಿಗೆ ಡೀಸೆಲ್ ಹಾಕ್ಸೋಣ ಅಂತ ಹೋದೆ, ನೀನು ಭಿಕ್ಷೆ ಕೊಟ್ಟಿದ್ದಲ್ಲ ಹತ್ತು ರೂಪಾಯಿ,
ಅದೇ ಅಲ್ಲಿ ಇದು ಐದು ಜನನೋ ಆರು ಜನನೋ ಅದೇ ಕೊಟ್ಟನಲ್ಲ, ಎಲ್ಲ ಹಂಚ್ಕೊಳ್ರಿ ಅಂತ.
ಅದೇ ಹಂಚ್ಕೊಳ್ಳಿ ಅಂತ ಕೊಟ್ರೆ. ನಮ್ ನಮ್ದೊಂದು ಕಾರ್ ಐತೆ.
ಓ,
ಆ
ಇದು ಕತೆ ಶುರು. ಕಾರ್ ಐತೇನವ?
ಹ್ಞೂ, ನಮ್ದು ಕಾರ್ ಐತಲ್ಲ, ಡೀಸೆಲ್ ಹಾಕ್ಸೋಣ ಅಂತ ಹೋದೆ ನೀನು. ಆಮೇಲೆ ಎಲ್ಲಾರು ಕೊಟ್ಟಿದ್ರಲ್ಲ ಕೂಡಿಕೊಂಡಿದ್ದು,
ಹಾಂ
ಆಮೇಲೆ ಒಂದು ಫುಲ್ ಟ್ಯಾಂಕ್ ಮಾಡಿಸು ಅಂತ ಹೇಳಿ ಆಮೇಲೆ ನೀನು ಕೊಟ್ಟಿದ್ದು ಚಿಲ್ಲರೆ ಕಾಸು ಎಲ್ಲ ಕೊಟ್ಟು, ನೀನು ಕೊಟ್ಟಿದ್ದು ಹತ್ತು ರೂಪಾಯಿ ವಾಪಸ್ ಕೊಟ್ರು.
ಹಾಂ.
ಅರ್ಧೋಗೈತೆ ನೋಡ್ರಿ ನರಸಿಂಹರಾಜ ಕೊಟ್ಟಿರೋದು ಅಂತ ಹೇಳಿ ವಾಪಸ್ ಕೊಟ್ರು ಕಣಪ್ಪ ಬಂಕ್ನವರು.
ಏನ್ ಮತ್ತೆ ಕಾರು ಅದೆಲ್ಲ ಮಾಡಿಕೊಂಡ್ರೆ ನಮ್ಮವೇನ ಎಷ್ಟು ರೊಕ್ಕ ಕಾರು?
ಏ ಮೂರೇ ಮೂರವೇ, ಮೂರು ಬಾಡಿಗೆ ಬಿಟ್ಟಿದ್ದೀನಿ, ಒಂದು ನಾವು ಓಡಾಡಕ್ ಮಡಿಕೊಂಡಿದ್ದೀವಿ ಕಣಪ್ಪ, ನಾಲ್ಕು ಒಟ್ಟು.
ನೋಡು, ಒಟ್ಟು ನಾಲ್ಕು ಕಾರ್ ಇದಾವಂತ. ಹಾಂ, ಎಷ್ಟು ನೀವು ಒಂದು ಓಡಾಡಕ್ ಮಾಡಿ ಮತ್ತೆ ಅಲ್ಲಿ ಹೆಂಗ್ ಕುತ್ಕೊಂಡಿದ್ರಿ ಬಡ ಹೊರಗೆ ಬಟ್ಟೆ ಹಾಕೊಂಡು?
ಅದೇ ಬಿಸ್ನೆಸ್ ಕಣಪ್ಪ ನಮ್ದು, ವ್ಯವಹಾರ ಮಾಡೋದು ಅಲ್ಲೇ. ನಾವು ಹಂಗೆ ಹಂಗೆ ಕೂಡಿಕೊಂತೀವಿ.
ಹಾಂ,
ಮೈ ಕೈ ಏನು ನೋವು ಬಾರ್ದಲ್ಲಪ್ಪ ನಮಗೆ. ಮೊದ್ಲಿಂದನೂ ನಾವೇನು ಕೆಲ್ಸಕ್ಕೆ ಹೋಗಿಲ್ಲ, ಬರೀ ಅದೇನೆ. ನಮ್ಮ ತಾತ ಮುತ್ತಾತ ನಮ್ಮ ಅಪ್ಪನ ಕಾಲದಿಂದ ಅದೇ ಬಂದಿರೋದು ನಮಗೆ.
ಅದೇ ಅಲ್ಲಿ ನಂಜುಂಡೇಶ್ವರ ಇದು ಬೆಳೆಸಿ ಬಿಡೋದು, ಹಿಂಗೆ ಕೂಡಿ ಡ್ಯೂಟಿ ಒಟ್ನಾಗೆ.
ಹ್ಞೂ, ಡ್ಯೂಟಿ ಅದೇನೆ ಕಣಪ್ಪ. ನೋಡಪ್ಪ, ಈಗ ಹತ್ತು ರೂಪಾಯ್ದು ಅರ್ಧೋಗೈತೆ, ಬಾರಪ್ಪ ಬೇರೆ ಕೊಟ್ಟೋಗು, ನಂಜನಗೂಡಿಗೆ ಬಾರಪ್ಪ.
ಅಲ್ಲ, ಇದೇನಪ್ಪ ನಂಜ ನಂಜನಗೂಡಿಗೆ ತಿರ್ಗಾ ಬರೋಕ್ಕಾಗತ್ತ?
ಆ
ನಂಜನಗೂಡಿಗೆ ಅಲ್ಲಿ ಬಿಡಿ, ಹತ್ತು ರೂಪಾಯಿ ಅದು ನಾವು ಕೊಟ್ಟರೆ ಏನು ಅದು ಅದು ತಿರ್ಗಾ ನಂಜನಗೂಡಿಗೆ ಏನಕ್ಕೆ ಬರಕ್ಕೆ ಹೋಗ್ತಾರೆ? ಇನ್ನೊಂದ್ಸಲ ಯಾವಾಗನ ಬಂದಾಗ ವಾಪಸ್ ಕೊಡಿರಂತೆ.
ಏ ಈ ನಂಬರ್ ಹಂಗೆ ಯಾರು ಮಾಡ್ಕೊ, ಇನ್ನೊಂದ್ಸರಿ ಬಂದಾಗ ಮರಿಬೇಡ ಕಣಪ್ಪ, ಹತ್ತು ರೂಪಾಯಿ ಕೊಟ್ಟೋಗಪ್ಪ.
ಹಾಂ, ಆಯ್ತಕ್ಕ ಆಯ್ತಕ್ಕ, ಕೊಡ್ತೀನಿ ಬಿಡಕ್ಕ ಇನ್ನೊಂದ್ಸಲ ಬಂದಾಗ.
ಇದೇನಪ್ಪ, ಇಲ್ಲಾಂದ್ರೆ ಫೋನ್ ಪೇ ಗೂಗಲ್ ಪೇ ಏನಾನ ಐತಾ?
ಈಗ ನಮ್ಗೆ ಅದು ಗೊತ್ತಾಗಲ್ಲ.
ಅಲ್ಲ ನೋಡಿ, ಯಾರ ತಾವನ ಇದ್ರೆ.
ಅಯ್ಯೋ ನಮ್ಮ ನೋಡು, ಗೂಗಲ್ ಪೇ ಬೇಗಲ್ ಪೇ ಎಂಥದ್ದು ಎಲ್ಲ ಪೇ ಅಂತ ಎಂತ ಎಂತ ಅಲ್ಲಿ ನೋಡ್ರಿ, ಈಗಲೇ ಆಗ್ಲೇ ಪ್ರಾಣ ಬಿಡೋಳ ಅನ್ಕೊಂತಿದ್ಲು.
ಅಯ್ಯೋ ಅದು ಹೆಂಗ್ ಗೊತ್ತೇನಪ್ಪ, ಅಯ್ಯೋ ಮರಿ ಊಟ ಮಾಡಿಲ್ಲ ಕಾಸು ಕೊಡಪ್ಪ ಎರಡು ರೂಪಾಯಿನ ಅಂತ ಅನ್ನೋದು ಸುಮ್ಮನೆ ಹಂಗಲ್ಲಿ ನಾಟಕ.
ಹ್ಮ್, ಸುಮ್ಮನೆ ನಾಟಕ ಆಡೋದು ಬಿಸಿ ಅದೇ ಇದು. ಗೊತ್ತಾಯ್ತು ಬಿಡಿ, ಗೊತ್ತಾಯ್ತು ನೋಡಿ ನಮ್ಮ ಆದ್ರೆ.
ಚೆನ್ನಾಗಿ ಮಾತಾಡ್ತೀನಲ್ವನಪ್ಪ ನಾನು, ಚೆನ್ನಾಗಿ ನಾಟಕ ಹೇಳ್ತೀನಲ್ವಾ?
ಹಾಂ ಆ
ಸುಮ್ಮನೆ ಹಂಗ ಅನ್ನೋದು, ಮರಿ ಏನನ್ನ ಕೊಡಪ್ಪ ಊಟ ಮಾಡಿ ಮೂರು ದಿವಸ ಆಯ್ತು ಅಂತ ಅನ್ನೋ ಸುಮ್ಮನೆ ಹಂಗಲ್ಲಿ.
ಅದು ಡ್ರಾಮನು?
ಹ್ಞೂ, ಡ್ರಾಮಾ. ನಾವು ಒಳ್ಳೊಳ್ಳೆ ಕಾಸ್ಟ್ಯೂಮ್ಸ್ ಎಲ್ಲ ಹಾಕೊಂಬಂದಿರ್ತೀವಿ, ಒಡವೆ ಬ ಇದು ಸೀರೆ ಎಲ್ಲ. ಅಲ್ಲಿಗೆ ಬಂದಾಗ ಚೇಂಜ್ ಮಾಡ್ಕೊಂಡ್ಬಿಡ್ತೀವಿ, ತಿರ್ಗಾ ಹಳೇದು ಹಾಕೊಂಡು ಕೂತ್ಕೊಂಡ್ಬಿಡ್ತೀವಿ.
ಹಾಂ, ಹ್ಮ್ ಗೊತ್ತಿರಲ್ಲ ನೋಡಿ, ಎದುರಾಗೂ ಹಿಂಗೈತೆ ಅನ್ನೋದು ನಮಗೆ ಗೊತ್ತು. ಇವತ್ತಲೇ ನೀವು ಹೇಳಿದ್ರಿ ನಾವು ಅಮ್ಮ.
ಈಗ ನೀನು ಹೆಂಗಾನ ಮಾಡಿ ಗೂಗಲ್ ಪೇಲಿ.
ಇಷ್ಟು ಇಷ್ಟು ಅವರೆಲ್ಲ ನಿಮ್ಮರೇ, ಅವರಲ್ಲಿ ಕುಂತಿದ್ದಾರಲ್ಲ ನಿಮ್ಮರೇ.
ಓ, ನಮ್ದೆಲ್ಲ ಒಂದೇ, ನಾನೇ ಅದಕ್ಕೆ ಅಧ್ಯಕ್ಷರು.
ಅದ್ರಾಗ ಎಲೆಕ್ಷನ್ ಐತ್ರ?
ಹ್ಞೂ, ನಾನು ಎಲೆಕ್ಷನಲ್ಲಿ ಗೆದ್ದಿದ್ದೀನಿ ಅದ್ರಾಗೆ.
ಏನಂತ ಎಲೆಕ್ಷನ್ ಅದ್ರ ಎಲೆಕ್ಷನ್ ಹೆಸರೇನು?
ಎಲೆಕ್ಷನ್ ಏನಿಲ್ಲ, ಹಂಗೆ ನಮ್ದೊಂದು ಎಲೆಕ್ಷನ್ ನಾವೆಲ್ಲ ಕಮಿಟಿ ಮಾಡ್ಕೊಂಡಿದ್ದೀವಿ ನಮ್ಮ ಸಂಘದ್ದು.
ಹಾ
ಆ ಸಂಘದಾಗ ನಾವು ಎಲೆಕ್ಷನ್ ನಿಂತ್ಕೊಳೋದು ಯಾರು ಬೇಕಾದ್ರೂ. ನಾನು ಗೆದ್ದಿದ್ದೀನಿ ಸರಿ.
ಹಾ
ನಂಜಮ್ಮ ವಿನ್ ಆಗಿದ್ದಾಳೆ. ಐದು ವರ್ಷ ನಂದೇ ಇನ್ಚಾರ್ಜು.
ಹಾ
ಅವ್ರದ್ದು ಎಲ್ಲ ಕಲೆಕ್ಷನ್ ಮಾಡ್ಕೊಂಬಂದು ನನ್ನ ಕೈ ಕೊಡ್ತಾರೆ. ನಾನೇ ಅವ್ರದ್ದು ಊಟ ತಿಂಡಿ ಬಟ್ಟೆ ಎಲ್ಲ ನೋಡ್ಕೊಳೋದು. ಆಮೇಲೆ ನನ್ನ ಕಾರಲ್ಲಿ ನಾನು ಓಡಾಡ್ತೀನಿ.
ಹಾ
ನನ್ನ ಜೊತೆಗೆ ನಾಲ್ಕು ಜನ ಪಿ ಎಮ್ಗಳು ಮಡಿಕೊಂಡಿದ್ದೀನಿ.
ಹಾ
ಅವ್ರ ಪಿ ಎದಿರಿಗೆ ಎಲ್ಲ ತಿಂಗಳಿಗೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ಇಪ್ಪತ್ತು ಸಾವಿರ ಸಂಬಳ.
ಒಂದು ಲಕ್ಷದ ಇಪ್ಪತ್ತು ಸಾವಿರ ತಿಂಗಳಿಗೆ ಸಂಬಳ.
ಹ್ಞೂ, ಒಂದು ಪಿ ಎಗೆ.
ನಿಮ್ಮ ಯಜಮಾನ್ರು?
ನಮ್ಮ ಯಜಮಾನ್ರು ಅವ್ರು ಬೇರೆ ಬಿಸ್ನೆಸ್ ಮಾಡ್ತಾರಲ್ಲ, ಅವ್ರು ಆ ಕಡೆ, ಅವ್ರು ಇನ್ನೊಂದು ದೇವಸ್ಥಾನ ಚಾಮುಂಡಿ ಬೆಟ್ಟ.
ಹಾಂ, ಒಳ್ಳೇದಕ್ಕ, ನಮ್ಗೆ ಗೊತ್ತೇ ಇಲ್ಲ ನೋಡಿ. ಇನ್ನು ಭಿಕ್ಷೆ ಕೊಡೋದೇ ತಪ್ಪು ಅನ್ನಿಸ್ತೈತೆ. ಹಾಂ, ನಾವೇ ಅವ್ರಿಗಿನ್ನ ಕಡೆ.
ಮರಿ, ನಿಮ್ಮ ಹತ್ರ ಎಷ್ಟು ಕಾರ್ ಇದ್ದಾವೆ?
ಇಲ್ಲ, ನಮ್ದು ಯಾವುದೋ ಒಂದು ಕೆಟ್ಟೋಗಿರೋ ಕಾರ್ ಐತೆ ಒಂದು, ಯಾವುದೋ ಒಂದು ಹಳೇದು.
ಏನಪ್ಪ ನೀನು ಅರ್ಧೋಗಿರೋ ನೋಟ್ ಕೊಟ್ಟೋಗಿದ್ದೀಯಾ?
ಬಿಡಕ್ಕ, ನಿಮ್ಗೆ ಅದೆಲ್ಲ ಏನ್ ಲೆಕ್ಕ,
ಹಾ,
ಅದೆಲ್ಲ ಏನ್ ಲೆಕ್ಕ ಬಿಡಿ.
ತಗೊಳ ಮರಿ.
ನಿಮ್ತಾವ್ ನಿಮ್ತಾವ್ ಮಾತಾಡೋದು ನಿಮ್ತಾವ್ ಮಾತಾಡೋದಕ್ಕಿನ್ನ ನಾವೇ ನಿಮ್ ನಿಮ್ ಜಾಗದಾಗ ಬಂದು ನಿಮ್ತಾವೆಲ್ಲ ಒಂದು ಒಂದ್ ಎರಡು ಲಕ್ಷ ಇಸ್ಕೊಂಬರೋದು ಅನ್ನಿಸ್ತಾ ಐತಿ ಈಗ.
ಹ್ಞೂ, ಅಲ್ಲ ಹೋಗ ಮರಿ, ನೀನು ಒಳ್ಳೆ ದುಡ್ಡು ನೋಟ್ ಕೊಡೋ ಬಿಟ್ಟು ಅರ್ಧೋಗಿರೋ ನೋಟ್ ಕೊಟ್ಟಿದ್ಯಾ. ಎತ್ತು ನಿನ್ನ ಬಾಯಿಗೆ ಮಣ್ಣಾಕ ಲೋಪರ್ಸೋಳೆ ಮಗನೇ. ಓ, ಕೊಡೋದು ಕೊಡ್ತೀಯ, ಚೆನ್ನಾಗಿರೋದು ಕೊಡ್ಬೇಕು ತಾನೆ.
ಅಲ್ಲ, ಭಿಕ್ಷೆ ಕೊಟ್ಟು ಹೋಗಿಸ್ಕೊಳೋ ಪರಿಸ್ಥಿತಿ ಬಂತಲ್ಲ. ಅರ್ಧ ಇಲ್ಲ ಹೊಸ ನೋಟು ಅಂತ ಕೊಟ್ಟೆ, ನನಗೆ ಹೆಂಗ್ ಗೊತ್ತು ನಮ್ಮ.
ಏ ತಗೊಳ್ಳಿ ನೋಡೆ, ಬರ ಇಲ್ಲಿ ಮಾತು ಹೇಳು ಹೇಳು. ಓ ಹಲೋ,
ಹಲೋ,
ಏ ನಾನು ಕೆಂಪರಂಗಮ್ಮ.
ಏನ್ ಕ್ಯಾಮ್ರಂಗಮ್ಮ?
ಏ ಏನ್ ಮರಿ, ಆವಾಗ ನಮ್ಮ ಮೊನ್ನೆ ಭಿಕ್ಷೆ ಕೊಡೋದ್ ಕೊಟ್ಟಿದ್ಯಾ, ಅರ್ಧೋಗಿರೋ ನೋಟ್ ಕೊಟ್ಟೋಗಿದ್ಯಾ? ಅಲ್ಲ, ನಿನ್ಗೇನು ಮಕ ಮುಷ್ಟಿ ನೀನು ಕಣ್ಣು ನಮ್ಗೆ ನಮ್ಗಂತೂ ಕಣ್ಣು ಕಾಣೋಣ ನಾಟಕ ಆಡ್ತೀವಿ ಅಂದ್ರೆ ನಿನ್ ಕಣ್ಣು ಕಣ್ಣು ಎಲ್ಲ ಕಾಣ್ತೈತೆ, ಕಪಾಳ ಕಾಣ್ತೈತೆ, ಎಲ್ಲ ಕಾಣ್ತೈತೆ. ಚೆನ್ನಾಗಿರೋ ನೋಟ್ ಕೊಟ್ಟೋಗ್ಬೇಕು ಭಿಕ್ಷೆದವ್ರಿಗೆ ಅಂತ ಗೊತ್ತಾಗಲ್ವಾ ನಿನ್ಗೆ? ಆ ಗೊತ್ತ ಅಂತ ನೋಟ್ ಅರ್ಧೋಗಿರೋದು ಕೊಟ್ಟೋಗಿದ್ಯಲ್ಲ, ನಿನ್ಗೇನು?
ಇನ್ ಜನ್ಮಾಪಿ ನೀನ್ ನಿಮ್ಮಂತ ಲೌಡಿಯರ್ ಹಿಂಗ ಅವ್ರೇ ಅಂದ್ರೆ ಇನ್ ಜನ್ಮಾಪಿ ಒಬ್ರಿಗೆ ಒಂದ್ ರೂಪಾಯಿ ಭಿಕ್ಷೆ ಕೊಡಲ್ಲ.